Hi friends, welcome back to our channel. ಇವತ್ತಿನ ರೆಸಿಪಿ ಒಂದು ಸಿಂಪಲ್ ಸಾಂಬಾರ್ ರೆಸಿಪಿ. ಸೊ ಬೇಳೆ ಬೆಳೆಸದೆ ಮತ್ತು ಬೇಳೆ ಸಾಂಬಾರು ತಿಂದು ನಮಗೆ ಬೋರ್ ಆದಾಗ, ತರಕಾರಿ ಇಲ್ಲ ಅನ್ನೋ ಟೈಮಲ್ಲಿ ಈ ಟೊಮೊಟೊ ಸಾಂಬಾರನ್ನು 10 ನಿಮಿಷದಲ್ಲೇ ಮಾಡ್ಕೋಬೋದು. ಅನ್ನಕ್ಕಂತೂ ಸೂಪರ್ ಕಾಂಬಿನೇಷನು. ಹಾಗಾದರೆ ಈ ರೆಸಿಪಿ ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಈಗ ಟೊಮೊಟೊವನ್ನು ತೊಗೊಂಡಿದ್ದೀನಿ. ಟೊಮೊಟೊ ಒಂದು ಅರ್ಧ kg ಹುಳಿ ಟೊಮೊಟೊವನ್ನು ನಾನು ತೊಗೊಂಡಿದ್ದೀನಿ. ಆದಷ್ಟು ಹುಳಿ ಟೊಮೊಟೊ ತೊಗೊಂಡ್ರೆ ಸಾಂಬಾರು ಚೆನ್ನಾಗಿರುತ್ತೆ ಟೇಸ್ಟು. ಸೊ ಇಲ್ಲ ಅಂದರೂ ಆಪಲ್ ಟೊಮೊಟೊ ಹಾಕ್ಕೊಳ್ಬೋದು. ಒಂದು 4 ಎಸಲು ಬೆಳ್ಳುಳ್ಳಿ, ಹಾಗೆಯೇ ಒಂದು ದಪ್ಪ ಈರುಳ್ಳಿ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ರಫಾಗಿ ಕಟ್ ಮಾಡಿನೇ ಸೇರಿಸ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಬಿಟ್ಟು ನೀರೊಂದು ಸ್ವಲ್ಪ ಹಾಕ್ಬಿಟ್ಟು ಬೇಯಲಿಕ್ಕೆ ಬಿಡೋಣ. ಒಂದು 2 ಸೆಕೆಂಡ್ ಬೇಯಲಿಕ್ಕೆ ಬಿಟ್ಟರೆ ಸಾಕು, ಟೊಮೊಟೊ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ನೋಡಿ, ಈಗ ಲಿಡ್ ಮುಚ್ಚಿ ಬಿಟ್ಟ ಮೇಲೆ ಒಂದು 2 ಸೆಕೆಂಡ್ ಆದಮೇಲೆ ನೋಡಿ ಟೊಮೊಟೊ ಚೆನ್ನಾಗಿ ಬೆಂದಿದೆ. ಈ ರೀತಿ ಟೊಮೊಟೊವನ್ನು ಬೇಯಿಸ್ಕೊಳ್ಳೋಣ. ಒಂದು 2 ಕುದೆ ಬಂದರೆ ಸಾಕು, ಟೊಮೊಟೊ ಚೆನ್ನಾಗಿ ಬೆಂದ್ಕೊಂಬಿಡುತ್ತೆ. ಸೊ ಈ ಸಾಂಬಾರು ಅನ್ನ, ಇಡ್ಲಿ ಎಲ್ಲದಕ್ಕೂ ಸರಿ ಹೊಂದುತ್ತೆ. ಸೊ ಹಾಗೆಯೇ ನೋಡಿ, ಬೆಂದಿರೋ ಅಂತಹ ಟೊಮೊಟೊವನ್ನು ಈಗ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ ಆ ನೀರಿಂದ. ನೋಡಿ, ಈಗ ಬೆಂದಿರೋ ಅಂತಹ ಟೊಮೊಟೊಗೆ ಕಲ್ಲುಪ್ಪು ಈ ಟೈಮಲ್ಲಿ ಹಾಕೋದ್ರಿಂದ ನಾವು ರುಬ್ಬುವಾಗ ಆ ಮಿಕ್ಸಿ ಜಾರಲ್ಲಿ ಏನಿರುತ್ತಲ್ಲ ಅದು ಪೋರ್ಸ್ ಮೇಲೆ ಬರಲ್ಲ. ಅದರಿಂದ ಈ ಟೈಮಲ್ಲಿ ಹಾಕ್ಕೊಳ್ಳಿ ಖಾರ ರುಬ್ಬೋ ಟೈಮಲ್ಲಿ. ಸೊ ಈಗ ನೋಡಿ, 1 ಟೀ ಸ್ಪೂನ್ ಅಚ್ಚ ಖಾರದ ಪುಡಿ, ಸಾಂಬಾರು ಪುಡಿ, ನಾವು ಸಾಂಬಾರಿಗೆ ಬಳಸ್ತೀರಲ್ವ ಬೇಳೆ ಸಾಂಬಾರಿಗೆ, ಅದು 1.5 ಟೀ ಸ್ಪೂನು, ಸ್ವಲ್ಪ ಅರಶಿನ, ಇದಿಷ್ಟನ್ನು ಹಾಕ್ಕೊಂಬಿಟ್ಟು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ರುಬ್ಬುವಾಗ ಒಂದೊಂದು ಸಾರಿ ಪೋರ್ಸಾಗಿ ಮೇಲೆ ಬಂದ್ಬಿಡುತ್ತೆ ಆ ಖಾರ, ಅದನ್ನು ಅವಾಯ್ಡ್ ಮಾಡುತ್ತೆ ನಾವು ಖಾರ ರುಬ್ಬೋ ಅಂಥ ಟೈಮಲ್ಲಿ ಉಪ್ಪನ್ನು ಸೇರಿಸ್ಕೊಂಡ್ರೆ. ಸ್ವಲ್ಪ ತಣ್ಣೀರನ್ನು ಮಿಕ್ಸ್ ಮಾಡಿ ನೋಡಿ, ಈಗ ರುಬ್ಕೊಂಬರ್ತಾ ಇದ್ದೀನಿ. ಟೊಮೊಟೊ ಬೆಂದಿರೋ ಅಂತಹ ಟೊಮೊಟೊವನ್ನು ರುಬ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಟೊಮೊಟೊ ಪ್ಯೂರಿ ರೀತಿ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಬೇಕು. ಈಗ ಒಂದು ಬೌಲ್ ಇಟ್ಕೊಂಡು ಅದು ಬಿಸಿಯಾದ ನಂತರ 2 ಟೀ ಸ್ಪೂನ್ ಎಣ್ಣೆ ಇದಿಷ್ಟನ್ನು ಹಾಕ್ಬಿಟ್ಟು ಸಾಸಿವೆ ಚೆನ್ನಾಗಿ ಸಿಡಿದ ನಂತರ ನೋಡಿ, ಈಗ ಹಸಿ ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಸಿ ಕರಿಬೇವು ಹಾಕಿದ ನಂತರ ಒಂದು 3/4 ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ಮತ್ತು ಕಟ್ ಮಾಡಿರೋಂತಹ ಒಂದು 2 ದಪ್ಪ ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಸೊ ಈಗ ಸ್ಟವನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು 2 ಸೆಕೆಂಡು ಈರುಳ್ಳಿ ಸ್ವಲ್ಪ ಬಾಡೋ ಅಷ್ಟರಲ್ಲಿ ನೋಡಿ ಈ ರೀತಿ ಬಾಡಿಸ್ಕೊಳ್ಳೋಣ ಈರುಳ್ಳಿಯನ್ನು. ಈ ರೀತಿ ಈರುಳ್ಳಿ ಬಾಡಿಸ್ಕೊಂಡಿದ್ದ ನಂತರ ಆ ರುಬ್ಕೊಂಡಿರೋ ಅಂತಹ ಮಸಾಲೆಯನ್ನು ಟೊಮೊಟೊ ಪ್ಯೂರಿ ಏನಿತ್ತು ಅದನ್ನು ಈಗ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಈರುಳ್ಳಿ ಜೊತೆ ಮಿಕ್ಸ್ ಮಾಡಿಕೊಡೋಣ.
ನೋಡಿ, ಇಷ್ಟು ಮಾತ್ರ ನೀರನ್ನು ನಾನು ಸೇರಿಸ್ಕೊಂಡಿದ್ದೀನಿ. ಈಗ ಮಾಡಿರೋ ಅಂತಹ ಸಾಂಬಾರು ಅನ್ನ ಮುದ್ದೆ ಎಲ್ಲದಕ್ಕೂ ಕರೆಕ್ಟ್ ಆಗುತ್ತೆ. ಒಂದು ಸ್ವಲ್ಪ ನೀರನ್ನು ನೋಡಿ ನೀವು ಹಾಕ್ಕೊಳ್ಳಿ. ನಿಮಗೆ ಜಾಸ್ತಿ ತೆಳು ಬೇಕಂದರೆ ತೆಳ್ಳ ಹಾಕ್ಕೊಳ್ಳಿ, ಇನ್ನು ಗಟ್ಟಿ ಕನ್ಸಿಸ್ಟೆನ್ಸಿ ಬೇಕಂದ್ರೂ ನೋಡಿ ಹಾಕ್ಕೊಳ್ಬೋದು. ನೋಡಿ, ಇಷ್ಟು ಮಾತ್ರ ನಾನು ಮಾಡ್ಕೊಂಡಿದ್ದೀನಿ. ಇದು ಅನ್ನ ಮತ್ತು ಇಡ್ಲಿಗಂತೂ ಇನ್ನೂ ಸೂಪರಾಗಿರುತ್ತೆ ಈ ಸಾಂಬಾರು. ಸೊ ನೋಡಿ, ಈಗ ಕುದಿಯೋ ಅಂಥ ಟೈಮಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಒಂದು ಕುದೆ ಬರ್ಸ್ಕೊಳ್ಳೋಣ. ಲಿಡ್ಡನ್ನು ಮುಚ್ಚಿ ಸಾಕು, ಜಾಸ್ತಿ ಕುದಿಸೋ ಅಂಥ ಅವಶ್ಯಕತೆ ಇಲ್ಲ ಈ ಸಾಂಬಾರನ್ನು. ಏಕೆಂದರೆ ಟೊಮೊಟೊ ಎಲ್ಲ ಚೆನ್ನಾಗಿ ಬೇಯಿಸ್ಕೊಂಡಿರ್ತೀವಲ್ವ, ಆದ್ದರಿಂದ ಜಾಸ್ತಿ ಕುದಿಸೋ ಅಂತಹ ಅವಶ್ಯಕತೆ ಇಲ್ಲ. ಈ ಟೈಮಲ್ಲಿ ಒಂದು ಸಾರಿ ಉಪ್ಪು, ಹುಳಿ, ಖಾರ ಕರೆಕ್ಟಾಗಿದೆಯೇನೋ ನೋಡಿಬಿಟ್ಟು ಟೇಸ್ಟನ್ನು ಚೆಕ್ ಮಾಡಿ ಲಿಡ್ ಮುಚ್ಚಿ ನಾನು ಹಿಂದೆ ಹೇಳ್ದಾಗೆ ಒಂದು 2 ಸೆಕೆಂಡ್ ಬಿಟ್ಬಿಡೋಣ. ಒಂದು ಕುದೆ ಬಂದರೆ ಸಾಕಾಗುತ್ತೆ. ನೋಡಿ, ಈಗ ಒಂದು ಕುದೆ ಬಂದಿದೆ, ಸಾಂಬಾರು ಈಗ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ, ಬ್ಯಾಚುಲರ್ಸ್ಗಂತೂ ತುಂಬ ಚೆನ್ನಾಗಿರುತ್ತೆ. ಬೇಳೆ ಬೇಯಿಸಬೇಕು ಅನ್ನೋ ಟೆನ್ಷನ್ನೇ ಇಲ್ಲ, 5 ನಿಮಿಷದಲ್ಲಿ ಮಾಡ್ಕೋಬೋದು ಟೊಮೊಟೊ ಇದ್ದರೆ. ಸೊ ಈಗ ಈ ರೆಸಿಪಿ ರೆಡಿ ಆಗಿದೆ. ನಾನು ರೈಸ್ನೊಂದಿಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಈಗ ಸಾಂಬಾರು ರೆಡಿಯಾಗಿದೆ.